ಓಂ ನಮೋ ನಾರಾಯಣಾಯ. ಹೆಜ್ಜೆಗೊಂದು ಕತೆ ಸೌಮ್ಯ ಕೋಟಿ ಜೊತೆ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಈ ನಮ್ಮ ಕತೆಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನ್ನ ಜೊತೆ ನೀವು ಸಹ ಈ ಕತೆಯ ಪಯಣದಲ್ಲಿ ಹೆಜ್ಜೆ ಹಾಕಿ. ಇವತ್ತಿನ ಕತೆ ನಮಗೆ ನಿಜವಾದ ಸಂಪತ್ತು ಅಂದರೆ ಯಾವುದು ಅಂತ ಹೇಳ್ಕೊಡ್ತಾ ಹೋಗತ್ತೆ. ಒಂದು ಪುಟ್ಟ ಗ್ರಾಮ. ಆ ಪುಟ್ಟ ಗ್ರಾಮದಲ್ಲಿ ಕಾಶಿ ಅಂತ ಒಬ್ಬ ತರುಣ ಇರ್ತಾನೆ. ಆ ತರುಣ ತನ್ನ ತಂದೆಯ ಬಳಿಯೇ ವಿದ್ಯಾಭ್ಯಾಸವನ್ನು ಮಾಡ್ತಾ ಇರ್ತಾನೆ. ಅಂದರೆ ವೇದಗಳನ್ನು ಹೇಳಿಸ್ಕೊಳ್ತಾ ಇರ್ತಾನೆ, ಹಾಗೆ ಪೌರೋಹಿತ್ಯೆಯನ್ನು ಸಹ ಹೇಳಿಸ್ಕೊಳ್ತಾ ಇರ್ತಾನೆ. ಹಾಗಾಗಿ ತನ್ನ ತಂದೆ ಮಾಡುವಂತಹ ಪ್ರವಚನಗಳು ಹಾಗೂ ಆ ವೇದ ಪಾಠಗಳಲ್ಲಿ ತಾನೂ ಸಹ ಸಹಭಾಗಿಯಾಗಿರ್ತಾನೆ. ಅಂದರೆ ಇನ್ನು ಕಲಿತುಕೊಳ್ಳುವಂತಹ ನಿಟ್ಟಿನಲ್ಲಿ ಇರ್ತಾನೆ. ಆದರೆ ತಂದೆಗೆ ಮಗನಿಗೆ ಕಲ್ತಿದ್ದಾನೆ ಅಂತ ಒಂದು ಧೈರ್ಯ ಬರುತ್ತೆ. ಆ ಧೈರ್ಯ ಬಂದಾಗ, ಕಂದ, ಈ ದೇವಸ್ಥಾನವನ್ನು ಒಂದು ತಿಂಗಳು ನೀನೇ ನೋಡ್ಕೋ, ಕಾರಣ ನಾನು ಮತ್ತು ನಿನ್ನ ತಾಯಿ ಇಬ್ಬರೂ ಸಹ ಕಾಶಿ ಯಾತ್ರೆಗೆ ಹೋಗಿ ಬರ್ತೀವಿ. ತುಂಬ ದಿನದಿಂದ ನಿನ್ನ ತಾಯಿ ಕಾಶಿ ಯಾತ್ರೆಗೆ ಹೋಗಬೇಕು ಅಂತಿದ್ರು, ಹಾಗಾಗಿ ಆಕೆಯನ್ನು ಕರೆದುಕೊಂಡು ನಾನು ಕಾಶಿ ಯಾತ್ರೆಗೆ ಹೋಗಿ ಬರ್ತೀನಿ, ಹಾಗೆ ದೇವಸ್ಥಾನ ಹಾಗೂ ನನ್ನ ಶಿಷ್ಯರನ್ನು ನೀನು ನೋಡ್ಕೋ ಅಂತ ಹೇಳ್ತಾರೆ. ಕಾಶಿಗೆ ತುಂಬ ಖುಷಿ ಆಗುತ್ತೆ, ಏಕೆಂದರೆ ಅಮ್ಮನ ಆಸೆ ನೆರವೇರ್ತಾ ಇದೆ ಅಂತ. ಆವತ್ತಿನ ದಿನ ಅವನಿಗೆ ಒಂದು ಸಂಶಯ ಬರುತ್ತೆ. ಆ ಸಂಶಯವನ್ನು ತನ್ನ ತಂದೆಯ ಮುಂದೆ ಇಡ್ತಾನೆ. ಅಪ್ಪ, ನಿಜವಾದ ಸಂಪತ್ತು ಅಂದರೆ ಯಾವುದು ಅಪ್ಪ ಅಂತ ಕೇಳ್ತಾನೆ. ಆಗ ತಂದೆ ನಕ್ಬಿಟ್ಟು ಸುಮ್ಮನಾಗ್ಬಿಡ್ತಾರೆ, ಅದಕ್ಕೆ ಉತ್ತರವೇ ಕೊಡೋದಿಲ್ಲ. ಕಾಶಿಗೆ ಅಪ್ಪ ಯಾಕೆ ಉತ್ತರ ಕೊಡಲಿಲ್ಲ ಅನ್ನೋ ಗೊಂದಲ. ಇದ್ರ ಮಧ್ಯ, ಓಹೋ, ಅಪ್ಪ ಪ್ರವಾಸಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ, ಹಾಗಾಗಿ ಬಂದ ಮೇಲೆ ನನಗೆ ಉತ್ತರವನ್ನು ಕೊಡ್ತಾರೇನೋ ಅಂತ ಅಂದ್ಬಿಟ್ಟು ಅವನು ಸಹ ಸುಮ್ಮನಾಗ್ಬಿಡ್ತಾನೆ. ಮಾರನೇ ದಿನ ಕಾಶಿ ಯಾತ್ರೆಗೆ ತಂದೆ ಮತ್ತು ತಾಯಿ ಇಬ್ಬರೂ ಸಹ ತೆರಳ್ತಾರೆ. ಕಾಶಿ ತನ್ನ ತಂದೆ ಹೇಳಿಕೊಟ್ಟ ಹಾಗೆ ವೇದ ಪಾಠಗಳನ್ನು ತನ್ನ ಶಿಷ್ಯರಿಗೆ ಬಹಳ ಚೆನ್ನಾಗಿ ಹೇಳ್ಕೊಡ್ತಾ ಇರ್ತಾನೆ. ಇದರ ಜೊತೆ ದೇವಸ್ಥಾನದ ಕೆಲಸವನ್ನು ಸಹ ತುಂಬ ಚೆನ್ನಾಗಿ ನಿಭಾಯಿಸ್ತಾ ಇರ್ತಾನೆ. ಒಂದು ದಿನ ಇದ್ದಕ್ಕಿದ್ದ ಹಾಗೆ ಮಾರನೇ ದಿನ ಹೋಮ ಇರುತ್ತೆ, ಹಾಗೆ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಹ ಇರುತ್ತೆ. ಹಾಗಾಗಿ ಆತ ತನ್ನ ಮನೆಗೆ ಹೋಗೋದಿಕ್ಕಾಗೋದೇ ಇಲ್ಲ.
ದೇವಸ್ಥಾನದಲ್ಲೇ ಉಳ್ಕೊಂಡ್ಬಿಡ್ತಾನೆ. ಕಾರಣ, ಮನೆಯಲ್ಲಿ ಅಪ್ಪ ಅಮ್ಮ ಹೇಗಿದ್ರೂ ಇಲ್ಲ, ನಾನು ದೇವಸ್ಥಾನದ ಕೆಲಸ ಕಾರ್ಯಗಳನ್ನು ಮುಗಿಸ್ಬಿಡ್ಬೋದು ಅನ್ನೋದು ಅವನ ಆಲೋಚನೆ ಆಗಿರುತ್ತೆ. ಹಾಗಾಗಿ ಮಾರನೇ ದಿನಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ತಾ ಕಾಶಿ ಅದೇ ದೇವಸ್ಥಾನದಲ್ಲಿ ಕಾಲವನ್ನು ಕಳೆದ್ಬಿಡ್ತಾನೆ. ಮಾರನೇ ದಿನ ಪೂಜೆ ಪುನಸ್ಕಾರ ಎಲ್ಲ ಮುಗಿದ ಮೇಲೆ ಮನೆಗೆ ಹೋದರೆ ಅವನಿಗೆ ಒಂದು ಆಘಾತ ಕಾದಿರುತ್ತೆ. ಕಾರಣ, ಅವನ ಮನೆ ಕಳ್ಳತನ ಆಗಿರುತ್ತೆ. ತುಂಬ ಬೇಜಾರಾಗುತ್ತೆ. ಅಯ್ಯೋ, ಕಳ್ಳತನ ಆಗ್ಬಿಡ್ತಲ್ಲ, ಅಪ್ಪ ನನ್ನ ಮೇಲೆ ನಂಬಿಕೆ ಇಟ್ಟು ಹೋಗಿದ್ರು, ಆದರೆ ನಾನು ಅವರ ನಂಬಿಕೆಯನ್ನು ನಿಭಾಯಿಸೋಕ್ಕಾಗಲಿಲ್ಲ ಅನ್ನೋ ಬೇಸರ. ಆದರೆ ಇದರ ಮಧ್ಯೆ ತಾನು ಒಪ್ಪಿಕೊಂಡಂತಹ ಪಾಠಗಳಾಗಿರಬಹುದು ಅಥವಾ ದೇವಸ್ಥಾನದ ಕೆಲಸ ಆಗಿರಬಹುದು, ಎಲ್ಲೂ ಸಹ ನಿಲ್ಲಿಸೋದಿಲ್ಲ, ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇರ್ತಾನೆ. ಇದನ್ನು ನೋಡಿದ ಜನರಿಗೆ ಬಹಳ ಖುಷಿಯಾಗುತ್ತೆ. ಅಂದರೆ ತನ್ನ ಕರ್ತವ್ಯವನ್ನು ಇಷ್ಟೊಂದು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾನಲ್ಲ ನಮ್ಮ ಹುಡುಗ ಅನ್ನೋ ಒಂದು ಹೆಮ್ಮೆ ಆ ಹಳ್ಳಿಯ ಜನಕ್ಕಿರುತ್ತೆ. ತಿಂಗಳಾದ ಮೇಲೆ ತಂದೆ ಬರ್ತಾರೆ. ತಂದೆ ಬಂದಾಗ ಕಾಶಿಗೆ ಎಲ್ಲವನ್ನ ಹೇಳಿ ತನ್ನ ದುಃಖವನ್ನು ತಂದೆಯ ಬಳಿ ಹೇಳ್ಕೊಬಿಡ್ಬೇಕು ಅನ್ನೋ ಕಾತುರ. ಬಂದ ಮೇಲೆ ವಿಶ್ರಾಂತಿ ತಗೊಂಡ್ಮೇಲೆ ತಂದೆಯ ತೊಡೆ ಮೇಲೆ ಮಲಗಿ ಕಾಶಿ ತನ್ನ ತಂದೆಗೆ ಹೇಳ್ತಾನೆ, ಅಪ್ಪ ನೀವಿಲ್ಲದೆ ಇದ್ದಾಗ ಈ ರೀತಿ ಕಳ್ತನ ಆಯಿತು. ಹೌದಾ ಕಂದ, ಹೋಗಲಿ ಬಿಡು ಅಂತ ಅವರು ಸುಮ್ಮನಾಗ್ಬಿಡ್ತಾರೆ. ಆಗ ಕಾಶಿಗೆ ಆಶ್ಚರ್ಯ ಆಗುತ್ತೆ, ಅಪ್ಪ ನಿಮಗೆ ಬೇಜಾರಾಗ್ತಾ ಇಲ್ವಾ? ಆಗ ತಂದೆ ಹೇಳ್ತಾರೆ, ಕಂದ ನಾನು ಕಾಶಿಗೆ ಹೋಗ್ಬೇಕಾದ್ರೆ ನೀನೊಂದು ಪ್ರಶ್ನೆ ಕೇಳಿದ್ದೆ, ಅದು ನಿಂಗೆ ನೆನಪಿದ್ಯಾ ಅಂತ ಕೇಳ್ತಾರೆ. ಹೌದು ಅಪ್ಪ, ನಿಜವಾದ ಸಂಪತ್ತು ಅಂದರೆ ಯಾವುದು ಅಂತ ನಾನು ಕೇಳಿದ್ದೆ. ಕಂದ, ಸಂಪತ್ತು ಅಂತ ಅಂದಾಗ ಅದು ಹಣ ಅಂತ ಅಲ್ಲ ಕಂದ. ಯಾಕೆ ಅಂದರೆ ನಿಜವಾದ ಸಂಪತ್ತು ಅಂದರೆ ಯಾವುದು ನಾವು ಹಂಚಿದಷ್ಟು ಬೆಳೆಯುತ್ತದೆಯೋ ಅದು ನಿಜವಾದ ಸಂಪತ್ತು. ಇವತ್ತು ಹಣ ಇರುತ್ತೆ, ನಾಳೆ ಕಳ್ಳರು ಕದ್ಕೊಂಡು ಹೋದರು ನಾಳೆ ಇರೋದಿಲ್ಲ. ಅಂದರೆ ನಿಜವಾದ ಸಂಪತ್ತು ಜ್ಞಾನ ಸಂಪತ್ತು, ಹಾಗೆ ಆನಂದದ ಸಂಪತ್ತು. ಯಾಕೆ ಅಂದರೆ ನಮ್ಮ ದೇಹಗಳು ಪಂಚಭೂತಗಳಿಂದಾಗಿದೆ. ಹಾಗಾಗಿ ಸಂಪತ್ತು ಅಂದ ತಕ್ಷಣ ಈ ಮೋಹಕ್ಕೆ ಒಳಗಾಗ್ತೀವಿ. ಆದರೆ ಭಗವಂತನ ಅಂಗಾಂಗಗಳು ಜ್ಞಾನ ಮತ್ತು ಆನಂದದಿಂದ ಆಗಿದೆ. ಹಾಗಾಗಿ ನಿಜವಾದ ಸಂಪತ್ತು ಜ್ಞಾನ ಮತ್ತು ಆನಂದ. ಯಾಕೆ ಅಂದರೆ ಅದು ಹಂಚಿದಷ್ಟು ಬೆಳೀತಾ ಹೋಗುತ್ತೆ. ಹಾಗಾಗಿ ನಿನಗೆ ಅದು ಅರಿವಾಗಲಿ ಅಂತಲೇ ನಾನು ನಿನಗೆ ಅದರ ಉತ್ತರವನ್ನು ಕೊಟ್ಟಿರಲಿಲ್ಲ. ಹಣ ಹೋಯಿತು, ಆದರೆ ನೀನು ಅದನ್ನು ಮತ್ತೆ ಸಂಪಾದಿಸ್ತೀಯ, ನನಗೆ ನಂಬಿಕೆ ಇದೆ ಅಂತ ಹೇಳ್ತಾರೆ.
ಹೌದು, ನಿಜವಾದ ಸಂಪತ್ತು ಜ್ಞಾನ ಮತ್ತು ಆನಂದ. ಯಾಕಪ್ಪ ಅಂತಂದರೆ ಅದನ್ನು ಹಂಚಿದಷ್ಟು ಅದು ಬೆಳೀತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಬಳಿ ಆ ರೀತಿ ಯಾವುದಾದರೂ ವಿಶೇಷವಾದ ಜ್ಞಾನ ಇದ್ದರೆ ದಯವಿಟ್ಟು 4 ಜನಕ್ಕೆ ಹಂಚಿ, ಹಾಗೆ ಒಂದು ದೊಡ್ಡ ಸ್ಮೈಲ್ನಿಂದ ನಮ್ಮ ಆನಂದವನ್ನು ಬೇರೆಯವರಿಗೆ ಹಂಚೋಣ. ಏಕೆಂದರೆ ನಮ್ಮ ನಗುವಿನಲ್ಲಿ ಭಗವಂತ ಇದ್ದಾನೆ, ನಮ್ಮ ಜ್ಞಾನದಲ್ಲಿ ಭಗವಂತ ಇದ್ದಾನೆ. ಹಾಗಾಗಿ ನಿಜವಾದ ಸಂಪತ್ತು ಜ್ಞಾನ ಮತ್ತು ಆನಂದ. ಓಂ ನಮೋ ನಾರಾಯಣಾಯ.